ರೈತ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ
ಅಲ್ಲೋ ಒಬ್ಬೊಬ್ಬರು ಒಂದು ಮಾತು. ಇವತ್ತಿನ ದಿವಸ ಈಗಾಗಲೇ ನಮ್ಮ ಭಾರತೀಯ ಜನತಾ ಪಾರ್ಟಿಯ ಪಕ್ಷದ ಅಡಿಯಲ್ಲಿ ಮತ್ತು ನಮ್ಮ ನಗರ ಮತ್ತು ಗ್ರಾಮೀಣ ಮಂಡಲ ಅಧ್ಯಕ್ಷರ ನೇತೃತ್ವದಲ್ಲಿ ಈಗಾಗಲೇ ಒಂದು ವಾರದಿಂದ ತುಂಗಭದ್ರಾ ಉಳಿಸಿ ಕಾಂಗ್ರೆಸ್ ತೊಲಗಿಸಿ ಎಂಬ ಸ್ಲೋಗನ್ನೊಂದಿಗೆ, ಅಂದರೆ ತುಂಗಭದ್ರಾ ಡ್ಯಾಮಿನ ಈಗಾಗಲೇ ಮೂವತ್ತ್ಮೂರು ಗೇಟ್ಗಳನ್ನು ದುರಸ್ತಿ ಮಾಡುವ ಕಾರ್ಯಕ್ರಮಕ್ಕೆ ಒತ್ತಾಯ ಇದ್ದು, ಅದೇ ಅದೇ ಥರ ನಾವು ಇವತ್ತಿನ ದಿವಸ ಇಪ್ಪತ್ತೈದಕ್ಕೆ ಹೋರಾಟವನ್ನು ಮಾಡಿ ಮೆಮೊಡಮ್ ಕೊಡ್ಬೇಕಂತ ನಮ್ಮೆಲ್ಲ ಪಾರ್ಟಿಯ ಅಧ್ಯಕ್ಷರುಗಳು ನಿರ್ಣಯ ಮಾಡಿದ ನಂತರ ಈಗಾಗಲೇ ನಾವು ಪ್ರೆಸ್ ಪತ್ರಿಕೆ ಮುಖಾಂತರ ಒತ್ತಾಯ ಮಾಡಿದ ನಂತರ ಈಗಾಗಲೇ ಟೆಂಡರ್ ಕರೆದಿದ್ದೇವೆ ಅಂತೇಳಿ ನಿನ್ನೆ ಮೊನ್ನೆ ಪತ್ರಿಕೆಯಲ್ಲಿ ಡ್ಯಾಮಿನ ಬಗ್ಗೆ ಐವತ್ತು ಕೋಟಿ ರೂಪಾಯಿಯನ್ನು ನಾವು ಈಗಾಗಲೇ ರಿಸರ್ವ್ ಇಟ್ಟಿದ್ದೇವೆ ಅಂತ ಹೇಳಿದ್ದಾರೆ. ಅದನ್ನು ತ್ವರಿತಗತಿಯಾಗಿ ಅಂದರೆ ಅರ್ಜೆಂಟಾಗಿ ಈಗಾಗಲೇ ತಜ್ಞರು ಹೇಳಿದ ಪ್ರಕಾರ ತುಂಗಭದ್ರಾ ಡ್ಯಾಮಿಗೆ ಎಂಬತ್ತು ಟಿ ಎಮ್ ಸಿ ನೀರನ್ನು ಸ್ಟಾಕ್ ಮಾಡಬೇಕು, ಹೆಚ್ಚಿಗೆ ಆದರೆ ಗೇಟ್ಗಳು ನಿಂದಿರೋದಿಲ್ಲವಂತ ತಜ್ಞರು ಈಗಾಗಲೇ ನಾಲ್ಕು ದಿವಸದ ಹಿಂದೆ ಅದನ್ನು ಇನ್ಸ್ಪೆಕ್ಷನ್ ಮಾಡಿ ಮತ್ತು ಅದರ ಬಗ್ಗೆ ಸ್ಟೇಟ್ಮೆಂಟ್ ಕೊಟ್ಟಿದ್ರು. ಅದಾದ ನಂತರ ರಾಜ್ಯ ಸರ್ಕಾರ ಈಗ ಐವತ್ತು ಕೋಟಿ ಇಟ್ಟಿದ್ದೀವಿ ಅಂತೇಳಿ ಪೇಪರ್ನಲ್ಲಿ ನೋಡಿದ್ವಿ. ನಾವು ಸರ್ಕಾರಕ್ಕೆ ಮನವಿ ಮಾಡೋದಿಷ್ಟೇ, ದಯವಿಟ್ಟು ಕಾ ಈ ಸರ್ಕಾರ ಅರ್ಜೆಂಟಾಗಿ ರೈತರಿಗೆ ನೀರು ಕೊಡುವಂಥ ಕೆಲಸ ಆಗಬೇಕು. ಯಾಕಂದರೆ ಈಗಾಗಲೇ ಬೆಳೆಯು ಕೂಡ ಈ ನೆಲ್ ರೇಟು ಕೂಡ ಈಗಾಗಲೇ ಭಾಳ ಕಡಿಮೆ ಆಗಿದೆ. ಮತ್ತು ಅದ್ರ ಜೊತೆಯಲ್ಲಿ ಕೂಡ ಈ ಭ್ರಷ್ಟ ಸರ್ಕಾರ ಜೋಳ, ಹಿಂಗಾರಿ ಜೋಳ ಅಂದರೆ ಮುಂಗಾರಿನೇ ಇನ್ನೂ ಖರೀದಿ ಮುಟ್ತಾ ಇಲ್ಲ, ಹಿಂಗಾರಿ ಜೋಳ ಕ ಖರೀದಿಗೂ ಕೂಡ ಅವಕಾಶ ಮಾಡಿಕೊಡ್ತಿಲ್ಲ. ಅಂಥ ಭ್ರಷ್ಟ ಸರ್ಕಾರ ನಮಗೆ ಬೇಕಾ ಎಂಬುದನ್ನು ರೈತರು ಅರ್ಥ ಮಾಡಿಕೊಳ್ಬೇಕು. ಮತ್ತು ಈ ಸಾರಿ ಈ ಭಾಗದಲ್ಲಿ ಹೈಯೆಸ್ಟ್ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಯಾವುದಾದ್ರೂ ಅತಿ ಹೆಚ್ಚು ಡ್ಯಾಮ್, ದೊಡ್ಡ ಡ್ಯಾಮ್ ಇರೋದಾದರೆ ನಮ್ಮ ತುಂಗಭದ್ರಾ ಡ್ಯಾಮ್ ಎಂಬುದನ್ನು ಈ ರಾಜ್ಯ ಸರ್ಕಾರ ಅರ್ಥ ಮಾಡಿಕೊಳ್ಬೇಕು. ಕಾವೇರಿ ಮತ್ತು ಭದ್ರಾ ಇರ್ಬೋದು, ಅದಕ್ಕಿಂತ ಅತಿ ಹೆಚ್ಚು ಕೆಪಾಸಿಟಿ ಇರುವಂಥ ನೂರ ಐದು ಟಿ ಎಮ್ ಸಿ ನೀರು ಇಡುವಂಥ ಡ್ಯಾಮು ನಮ್ಮ ಕರ್ನಾಟಕದಲ್ಲಿ ನಮ್ಮ ತುಂಗಭದ್ರಾ ನದಿ ಇದೆ. ಅದು ಮೂರು ರಾಜ್ಯಕ್ಕೆ ನೀರನ್ನು ಒದಗಿಸುವಂಥ ತುಂಗಭದ್ರಾ ಡ್ಯಾಮು. ಅದಕ್ಕೆ ಈ ರಾಜ್ಯ ಸರ್ಕಾರಕ್ಕೆ ನಾವು ಕೇಳಿಕೊಳ್ಳೋದಿಷ್ಟೇ, ಮೂವತ್ತ್ಮೂರು ಗೇಟ್ಗಳನ್ನು ಬದಲಾವಣೆ ಇಮಿಡಿಯೇಟ್ ಆಗಿ ಮಾಡಿ ನೀರನ್ನು ಕೊಡುವಂಥ, ಮುಂದಿನ ಬೆಳೆಗೆ ಎರಡು ಬೆಳೆಗೆ ನೀರನ್ನು ಕೊಡುವಂಥ ಕೆಲಸ ರಾಜ್ಯ ಸರ್ಕಾರ ಮಾಡಲಿ. ಮತ್ತು ಹಿಂಗಾರು ಜೋಳವನ್ನು ಖರೀದಿಗೆ ತ್ವರಿತವಾಗಿ ಮಾಡಬೇಕಂತೇಳಿ ಈ ರಾಜ್ಯ ಸರ್ಕಾರಕ್ಕೆ ಚುರುಕು ಮುಟ್ಟಿಸುವಂಥ ಕೆಲಸ ಇವತ್ತು ನಮ್ಮ ಭಾರತೀಯ ಜನತಾ ಪಾರ್ಟಿಯ ಎಲ್ಲ ಕಾರ್ಯಕರ್ತರು ಕೂಡ ಇವತ್ತಿನ ದಿವಸ ಹೋರಾಟವನ್ನು ಹಮ್ಮಿಕೊಂಡಿದ್ದೀವಿ. ಅವ್ರೇನು ಇನ್ನೂ ಒಂದು ವಾರದಾಗ ಕೆಲಸ ಚಾಲು ಮಾಡಲಿದ್ರೆ ಮತ್ತೆ ನಮ್ಮ ಅಧ್ಯಕ್ಷರ ನೇತೃತ್ವದಲ್ಲಿ ನಮ್ಮ ಭಾರತೀಯ ಜನತಾ ಪಾರ್ಟಿ ಅಡಿಯಲ್ಲಿ ರೂಪರೇಷೆಗಳನ್ನು, ಹೋರಾಟದ ರೂಪರೇಷೆಗಳನ್ನು ಹಾಕಿಕೊಳ್ಳುವಂಥ ಕೆಲಸ ನಮ್ಮ ಅಧ್ಯಕ್ಷರ ನೇತೃತ್ವದಲ್ಲಿ ಮಾಡ್ತೀವಿ ಅಂತೇಳಿ ಇವತ್ತಿನ ಮುಖಾಂತರ ನಾನು ರಾಜ್ಯ ಸರ್ಕಾರಕ್ಕೆ ಕಿವಿ ಮಾತನ್ನು ಹೇಳುವುದರ ಮುಖಾಂತರ ನಾನು ಒಂದೆರಡು ಮಾತುಗಳನ್ನು.
ಬೆಲೆ ಏರಿಕೆ ಮಾಡುವಂತ ರಾಜ್ಯ ಸರ್ಕಾರಕ್ಕೆ, ಬೆಲೆ ಏರಿಕೆ ಮಾಡುವಂತ ರಾಜ್ಯ ಸರ್ಕಾರಕ್ಕೆ, ಹಿಂದೂ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಹಿಂದೂ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಸಿಕ್ಸ್ಟಿ ಪರ್ಸೆಂಟ್ ಕಾಂಗ್ರೆಸ್ ಸರ್ಕಾರಕ್ಕೆ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ.
ನಗರ ಮತ್ತು ಗ್ರಾಮೀಣ ಮಂಡಲದ ವತಿಯಿಂದ ನೇತೃತ್ವದಲ್ಲಿ ಸಿಂಧನೂರಿನಲ್ಲಿ ಇವತ್ತು ಬೃಹತ್ ಪ್ರಮಾಣದಲ್ಲಿ ರಾಜ್ಯದಲ್ಲಿ ಇರತಕ್ಕಂಥ ಕಾಂಗ್ರೆಸ್ ಪಕ್ಷದ ದುರಾಡಳಿತ, ಭ್ರಷ್ಟಾಚಾರ ಮತ್ತು ಜನ ವಿರೋಧಿ ಆಡಳಿತದ ಕುರಿತು, ಬೆಲೆ ಏರಿಕೆಯ ಕುರಿತು ನಮ್ಮೆಲ್ಲರಿಗೂ ಜೀವನಾಡಿಯಾಗಿರ್ತಕ್ಕಂಥ ತುಂಗಭದ್ರಾ ಡ್ಯಾಮಿನ ಕ್ರಸ್ಟ್ ಗೇಟ್ ಸಂಪೂರ್ಣವಾದಂಥ ದುರಸ್ತಿ ಮತ್ತು ನಿರ್ಮಾಣ ಮಾಡುವ ಸಂಬಂಧವಾಗಿ ಇವೆಲ್ಲ ಜನಪರವಾದಂಥ ವಿಚಾರಗಳನ್ನ ಇಟ್ಟುಕೊಂಡು ನಾವೆಲ್ಲರೂ ಇವತ್ತು ಭಾರತೀಯ ಜನತಾ ಪಕ್ಷದ ಅಧ್ಯಕ್ಷರು, ಪದಾಧಿಕಾರಿಗಳು, ಕಾರ್ಯಕರ್ತ ಬಂಧುಗಳು ಇವತ್ತು ಈ ನಾಡಿನ ಏಳು ಕೋಟಿ ಜನರ ಗೋಳನ್ನ, ಅಳಲನ್ನ ಇಲ್ಲಿ ನಾವೆಲ್ಲರೂ ವ್ಯಕ್ತಪಡಿಸುವ ಸಂಬಂಧವಾಗಿ ಸೇರಿದ್ದೇವೆ ಬಂಧುಗಳೇ. ಎರಡು ವರ್ಷದ ಕೆಳಗೆ ಈಗ ಸದ್ಯ ರಾಜ್ಯದಲ್ಲಿ ಆಡಳಿತದಲ್ಲಿ ಇರತಕ್ಕಂಥ ಕಾಂಗ್ರೆಸ್ ಪಕ್ಷ ಸುಳ್ಳು ಭರವಸೆಗಳ ಮೂಲಕ, ಸುಳ್ಳು ಗ್ಯಾರಂಟಿಯ ಆಶ್ವಾಸನೆಗಳ ಮೂಲಕ ಜನರಿಗೆ ಮಂಕು ಬೂದಿಯನ್ನು ಎರಚಿ ಇವತ್ತು ಆಡಳಿತಕ್ಕೆ ಬಂದಿದ್ದು ಗೊತ್ತಿರತಕ್ಕಂಥ ವಿಚಾರ. ಯಾವುದೇ ಸರ್ಕಾರ ಕೆಲಸ ಕಾರ್ಯಗಳನ್ನ, ಯೋಜನೆಗಳನ್ನ ಮಾಡಬೇಕಾದ್ರೆ ಸುಮಾರು ಒಂದ್ ಎರಡು ಮೂರು ತಿಂಗಳ ಕಾಲಾವಕಾಶ ಸಹಜವಾಗಿ ಬೇಕಾಗುತ್ತೆ. ಆ ಒಂದು ನಿರೀಕ್ಷೆ ಇವತ್ತು ಸಂಪೂರ್ಣವಾಗಿ ರಾಜ್ಯದಲ್ಲಿ ಇರ್ತಕ್ಕಂಥ ಕಾಂಗ್ರೆಸ್ ಪಕ್ಷದ ಆಡಳಿತ ಜೊತೆಗೆ ಮುಖ್ಯಮಂತ್ರಿಗಳ ಅಧಿಕಾರವನ್ನ ಮಾಡ್ತಕ್ಕಂಥ ಸನ್ಮಾನ್ಯ ಸಿದ್ದರಾಮಯ್ಯ ಅವರ ಆಡಳಿತ ಇವತ್ತು ಸಂಪೂರ್ಣವಾಗಿ ಜನರ ವಿಶ್ವಾಸವನ್ನ ಕಳೆದುಕೊಂಡಿದೆ ಅಂತ ನಾವಿಲ್ಲಿ ಹೇಳಕ್ಕೆ ಇಚ್ಛೆ ಪಡ್ತಾ ಇದ್ದೀವಿ. ಯಾತಕ್ಕೋಸ್ಕರ ಅಂತಂದ್ರೆ, ಸ್ವಾತಂತ್ರ್ಯ ನಂತರದ ಎಪ್ಪತ್ತೈದು ವರ್ಷದ ಒಂದು ಸರ್ಕಾರದ ಆಡಳಿತದಲ್ಲಿ ಸುಮಾರು ಅರವತ್ತು ವರ್ಷಗಳ ಕಾಲ ಈ ದೇಶವನ್ನ, ಈ ರಾಜ್ಯವನ್ನ ಕಾಂಗ್ರೆಸ್ ಪಕ್ಷ ಆಡಳಿತ ಮಾಡಿ.